ganapathi ಬಂದು ಬರೆಯೋದಕ್ಕೆ ಕಾರಣ ಏನು ಅಂತ ಅಂದ್ರೆ ಅದು ಬ್ರಹ್ಮ ಹೇಳಿದ್ದು ಅಂತ ಆ ಕಥೆ ಇರೋದು. ವ್ಯಾಸರಿಗೆ ಸೃಷ್ಟಿಕರ್ತ ಬ್ರಹ್ಮ ಬಂದು ಇದನ್ನು ಮಹಾಭಾರತ ಯಾವುದು ಒರಿಜಿನಲ್ ಮಹಾಭಾರತ ಅಂತ ಸಂಶೋಧಿಸಿದ ವಿದ್ವಾಂಸರುಗಳು ಒಂದು ಕ್ರಿಟಿಕಲ್ ಭೂಲೋಕದಲ್ಲಿ ಅದನ್ನು ಪ್ರಚಲಿತಗೊಳಿಸಿದ್ದು ಅವರ ಶಿಷ್ಯರಾದ
ನಮಸ್ಕಾರ ವೀಕ್ಷಕರೇ, ಮಹಾಭಾರತ ಸರಣಿ 2ಕ್ಕೆ ಸ್ವಾಗತ. ಸರ್, ಇವಾಗ ಒಂದು ಡೌಟ್ ಏನ್ ಬರುತ್ತೆ ಅಂದ್ರೆ, ವ್ಯಾಸರು ಕಥೆಯನ್ನ ಹೇಳಿದ್ರು ಗಣಪತಿಗೆ, ಗಣಪತಿ ಅದನ್ನ ಬರದ, ಅದು ಏನೋ ಒಂದೇ ಉಸಿರಲ್ಲಿ ಹೇಳು, ನೀನ್ ಉಸಿರು ಎಲ್ಲಿ ನಿಲ್ಲಿಸ್ತೀಯೋ ಅಲ್ಲಿ ನಾನು ಸ್ಟಾಪ್ ಮಾಡ್ತೀನಿ ಅಂತ ಗಣಪತಿ ಷರತ್ತು ಹಾಕ್ತಾನೆ. ಬಟ್ ಇವಾಗ ಗಣಪತಿ ದೇವರಾಗಿದ್ದು ಅವನಿಗೆ ಎಲ್ಲಾ ಕಥೆಗಳು ಗೊತ್ತಿತ್ತಲ್ವ, ಯಾಕೆ ಅವನ ಆ ಥರ ಷರತ್ತು ಹಾಕ್ದ, ಯಾಕೆ ಅವನೇ ಬರಿಬೋದಿತ್ತಲ್ಲ ಅಂತ.
ವ್ಯಾಸರು ಕಥೆಯನ್ನ ಹೇಳ್ತಾ ಹೋದರು, ಅದನ್ನ ಗಣಪತಿ ಬರದ ಅನ್ನೋದೇನಿದೆ ಅದನ್ನ ಮೂಲ ಮಹಾಭಾರತದಲ್ಲಿ ಅದು ಇರಲಿಲ್ಲ ಅಂತ ವಿದ್ವಾಂಸರ ಅಭಿಪ್ರಾಯ ಪಡ್ತಾರೆ.
ಓಕೆ.
ಮಹಾಭಾರತದ ಬೇರೆ ಬೇರೆ ಪಾಠಾಂತರಗಳಲ್ಲಿ ಆ ಕಥೆ ಇದೆ.
ಹ್ಮ್
ಪಾಠಾಂತರಗಳಂದ್ರೇನು ಅಂತ ಅಂದರೆ ಭಾರತದಾದ್ಯಂತ ಮಹಾಭಾರತದ ಬೇರೆ ಬೇರೆ ಇವು ಸಿಕ್ಕಿದ್ವು. ತಾಳೆಗರಿಗಳಲ್ಲೆಲ್ಲ ಬರೆದಿಡ್ತಾ ಇದ್ರಲ್ಲ ಹಿಂದೆ, ಅದು ಸಿಕ್ಕಿತು.
ಹ್ಮ್ ಹ್ಮ್
ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಅಥವಾ ನೇಪಾಳದಿಂದ ಗುಜರಾತಿನವರೆಗೆ ವಿದೇಶಗಳಲ್ಲಿ ಕೂಡ ಅಸಂಖ್ಯ ತಾಳೆಗರಿಗಳು ಸಿಕ್ಕಿದ್ವು ಮಹಾಭಾರತದ್ದು. ಅದರಲ್ಲಿ ಒಂದಕ್ಕೂ ಒಂದಕ್ಕೂ ವ್ಯತ್ಯಾಸ ಇತ್ತು. ಒಂದರಲ್ಲಿ ಯಾವುದೋ ಒಂದು ಕತೆ ಇತ್ತು, ಇನ್ನೊಂದರಲ್ಲಿ ಇರಲಿಲ್ಲ. ಒಂದರಲ್ಲಿ ಒಂದು ಸಂವಾದ ಇತ್ತು, ಇನ್ನೊಂದರಲ್ಲಿ ಇರಲಿಲ್ಲ. ಈ ಥರ ಇತ್ತು. ಹಾಗೆ ಕೆಲವು ಪಾಠಾಂತರಗಳಲ್ಲಿ ಗಣಪತಿ ಬಂದ ಬರದ ಅನ್ನುವಂಥ ಕಥೆ ಇದೆ. ಆ ಗಣಪತಿ ಬಂದು ಬರೆಯೋದಕ್ಕೆ ಕಾರಣ ಏನು ಅಂತ ಅಂದರೆ ಅದು ಬ್ರಹ್ಮ ಹೇಳಿದ್ದು ಅಂತ ಆ ಕಥೆ ಇರೋದು. ವ್ಯಾಸರಿಗೆ ಸೃಷ್ಟಿಕರ್ತ ಬ್ರಹ್ಮ ಬಂದು ಇದನ್ನು ಬರಿ ಅಂತ ಹೇಳ್ದ. ಹಾಗೆ ಬರಿ ಅಂತ ಹೇಳಿದಾಗ, ಬರಿ ಅಂದರೆ ರಚಿಸು ಅಂತ ಹೇಳ್ದ. ರಚಿಸಿದ್ದನ್ನ ಬರೆಯೋರು ಯಾರು ಅಂತ ವ್ಯಾಸರು ಕೇಳಿದಾಗ, ಅಂದರೆ ನಾನಷ್ಟು ವೇಗವಾಗಿ ರಚಿಸ್ಕೊಂಡು ಹೋಗುವಾಗ ಅಷ್ಟೇ ವೇಗವಾಗಿ ಬರ್ಕೊಂಡು ಹೋಗಬೇಕು ಅದನ್ನು, ಅದಕ್ಕೆ ಯಾರಾದರೂ ಬೇಕು ಅಂತಂದಾಗ ಸಾಮಾನ್ಯರಿಂದ ಆಗೋದಿಲ್ಲ, ಅದಕ್ಕೆ ಗಣಪತಿಯೇ ಅಂತ ಮೇಧಾವಿ ಬೇಕು ಅನ್ನೋದಕ್ಕಾಗಿ ಬ್ರಹ್ಮ ಅವನನ್ನು ಸೂಚಿಸಿದ ಅಂತ ಆ ಕಥೆ ಹೇಳುತ್ತೆ.
ಹ್ಮ್
ಹಾಗಾಗಿ ಅವನು ಎಳೆದು ಬಂದ, ಅವನು ಎಳೆದು ಬಂದಾಗ ಅವರಿಬ್ಬರ ನಡುವೆ ಒಂದು ಮಾತುಕತೆ ಆಯಿತು ಅಂತ. ಅಂದರೆ ನಿಲ್ಲಿಸದೆ ಹೇಳ್ತಾ ಹೋಗಬೇಕು ಅಂತ ಅವನು ಹೇಳ್ದ ಅಂತ.
ಹೌದು ಹೌದು.
ನೀವು ಒಂದೇ ಉಸಿರಲ್ಲಿ ಅಂತ ಹೇಳಿದ್ರಲ್ಲ, ಅದೇ ಅರ್ಥದಲ್ಲಿ ಎಲ್ಲೂ ಸ್ಟಾಪ್ ಮಾಡೋ ಥರ ಇಲ್ಲ, ಹೇಳ್ತಾ ಹೋಗಬೇಕು, ನಾನು ಬರೀತಾ ಹೋಗ್ತೀನಿ ಅಂತ.
ಹಾ ಹಾ ಸ್ಟಾಪ್ ಮಾಡಿದೆ. ಹ್ಮ್
ಅದಕ್ಕೆ ವ್ಯಾಸರು ಹೇಳಿದ್ರಂತೆ, ನಾನು ಹೇಳಿದ್ದನ್ನು ನೀನು ಅರ್ಥ ಮಾಡಿಕೊಂಡೇ ಬರಿಬೇಕು, ಅರ್ಥ ಮಾಡ್ಕೊಳ್ಳದೆ ಬರಿಬಾರದು ಅಂತ ಹೇಳಿದ್ರು.
ಅವನು ಕೆಲವು ಕಡೆಯಲ್ಲಿ ಎಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಯೋಚನೆ ಮಾಡ್ತಾ ಇದ್ನೋ, ಅವಾಗ ಇವರು ಮುಂದಿಂದು ನೂರಾರು ಸಾವಿರಾರು ಶ್ಲೋಕವನ್ನು ಮನಸ್ಸಿನೊಳಗೆ ರಚಿಸ್ಕೊಳ್ತಾ ಇದ್ರು ಅಂತ ಆ ಕಥೆ ಹೇಳುತ್ತೆ. ಆದರೆ ಮಹಾಭಾರತ ಯಾವುದು ಒರಿಜಿನಲ್ ಮಹಾಭಾರತ ಅಂತ ಸಂಶೋಧಿಸಿದ ವಿದ್ವಾಂಸರುಗಳು ಒಂದು ಕ್ರಿಟಿಕಲ್ ಎಡಿಷನ್ ಅಂತ ತಂದಿದ್ದಾರೆ. ಈ ಎಲ್ಲ ಪಾಠಾಂತರಗಳನ್ನು ಇಟ್ಟುಕೊಂಡು ವ್ಯಾಸರ ಶೈಲಿ ಯಾವುದು ಅಂತ ನೋಡಿ ಆ ಕ್ರಿಟಿಕಲ್ ಎಡಿಷನ್ ಹೇಳುತ್ತೆ, ಹೀಗೆ ಈ ಕಥೆ ಇರಲಿಲ್ಲ ಮೂಲ ಮಹಾಭಾರತದಲ್ಲಿ, ಅದನ್ನು ವ್ಯಾಸರೇ ರಚಿಸಿದರು, ತಮ್ಮ ಶಿಷ್ಯರಿಗೆ ಕಲಿಸಿದರು ಅಂತ. ರಾಮಾಯಣ ಮಹಾಭಾರತ ಎರಡನ್ನೂ ಬರೆದರು ಅನ್ನುವ ಉಲ್ಲೇಖ ಅಲ್ಲಿ ಕಾಣಿಸೋದಿಲ್ಲ. ಬರಹ ಇರಲಿಲ್ಲ ಅಂತಲ್ಲ, ಲೇಖನ ಇರಲಿಲ್ಲ, ಆವಾಗ ಲಿಪಿಗಳಿರಲಿಲ್ಲ ಅಂತಲ್ಲ, ಲಿಪಿಗಳ ಇದ್ವು, ಲಿಪಿಗಳ ಉಲ್ಲೇಖಗಳು ಬರುತ್ತೆ. ಆದರೆ ಅದನ್ನು ಮನಸ್ಸಿನಲ್ಲೇ ರಚಿಸ್ತಾ ಇದ್ರು. ರಚಿಸಿದ್ದನ್ನು ಹಾಗೆಯೇ ಹೇಳಿ ಎದುರಿನಲ್ಲಿರುವ ಶಿಷ್ಯರು ಅದನ್ನು ಕಂಠಪಾಠ ಮಾಡ್ಕೋತಾ ಇದ್ರು. ಆ ಪರಂಪರೆ ನಮ್ಮಲ್ಲಿ ಮೊದಲಿತ್ತು. ಈಗ ವೇದಗಳನ್ನು ಕಲಿಯುವ ಪರಂಪರೆ ನಮ್ಮಲ್ಲಿ ಹಾಗೇ ಇದೆಯಲ್ಲ, ಅದನ್ನು ಹೇಳ್ತಾರೆ ಗುರು, ಶಿಷ್ಯ ಅದನ್ನು ಪುನರುಚ್ಚರಿಸ್ತಾನೆ ಮತ್ತು ಶಿಷ್ಯ ಕಂಠಪಾಠ ಮಾಡ್ಕೋತಾನೆ.
ಹೌದು ಹೌದು.
ಈ ಕಂಠಪಾಠ ಮಾಡ್ಕೊಂಡಿದ್ದಾನೆ ಅವನು ಮುಂದಿನ ತಲೆಮಾರಿಗೆ ತಲುಪಿಸ್ತಾನೆ. ಹೀಗೆ ಹೋಗುವ ಒಂದು ಪರಂಪರೆ ನಮ್ಮಲ್ಲಿತ್ತಲ್ಲ, ಹಾಗೆ ರಾಮಾಯಣ ಕೂಡ ಹಾಗೆ ಆಯಿತು ಅಂತ. valmiki ಗಳು ರಚಿಸಿದವರು ಕುಶಲವರಿಗೆ ಅದನ್ನು ಹೇಳಿಕೊಟ್ರು, ಅವರು ವಾಚೋ ವಿಧೇಯಂ ತತ್ಸರ್ವಂ ಅಂತಂದ್ರೆ ಕಂಠಪಾಠ ಮಾಡ್ಕೊಂಡು ಬಿಟ್ರು ಅಂತ. ಇಲ್ಲಿ ಕೂಡ ವ್ಯಾಸರು ರಚಿಸಿದ್ದನ್ನ ತನ್ನ ಶಿಷ್ಯರಿಗೆಲ್ಲ ಹೇಳಿದ್ರು ಅಂತ. ತನ್ನ ಮಗ ಶುಕ, ವೈಶಂಪಾಯನ, ಪೈಲ ಯಾರು ಅವರ ಶಿಷ್ಯರುಗಳೆಲ್ಲ ಇದ್ರು, ಎಲ್ಲ ಶಿಷ್ಯರಿಗೂ ಕಲಿಸಿಕೊಟ್ರು ವ್ಯಾಸರು ಅಂತ ಬರುತ್ತೆ. ಹಾಗಾಗಿ ರಚಿಸಿದ್ದನ್ನು ಅವರು ಕಂಠಪಾಠ ಮಾಡಿಕೊಂಡು ಅದನ್ನು ಮುಂದುವರಿಸಿದ್ರು ಅನ್ನೋದು ಕಾಣಿಸುತ್ತೆ, ಮಹಾಭಾರತದ ಒಳಗಡೆ ಕಾಣಿಸೋದು. ಅದನ್ನು ಅವರು ಬೇರೆ ಬೇರೆ ಕಡೆಯಲ್ಲಿ ಹೋಗಿ ಅದನ್ನು ಹೇಳಿದ್ರು ಅಂತ. ಹೇಳಿದ್ರು ಅಂದ್ರೆ ವ್ಯಾಖ್ಯಾನಿಸಿದ್ರು ಅಂತಲ್ಲ, ಈಗ ನಾವು ಮಾಡಿದಾಗೆ. ಅದರ ಅವರು ರಚಿಸಿದ್ದು ಹೇಗಿತ್ತು ಅದನ್ನು ಹಾಗೇ ಹೇಳಿದ್ರು ಅಂತ. ಹಾಗೆ ಹೇಳಿದಾಗ ಅದು ಬೇರೆ ಬೇರೆ ಕಡೆಗೆ ಅದು ಪ್ರಚಲಿತ ಆಯಿತು. ಬೇರೆ ಬೇರೆ ಲೋಕಗಳಲ್ಲಿ, ದೇವಲೋಕದಲ್ಲಿ ಪ್ರಚಲ ಆಯಿತು, ಭೂಲೋಕದಲ್ಲಿ ಪ್ರಚಲಿತ ಆಯಿತು ಅಂತ ಹೀಗೆ ಬರುತ್ತೆ. ಭೂಲೋಕದಲ್ಲಿ ಅದನ್ನು ಪ್ರಚಲಿತಗೊಳಿಸಿದ್ದು ಅವರ ಶಿಷ್ಯರಾದ ವೈಶಂಪಾಯನರು ಅಂತ ಬರುತ್ತೆ. ಹಾಗಾಗಿ ಆ ಗಣೇಶನ ಕಥೆ ಏನಿದೆ, ಗಣಪತಿ ಬರದ ಅನ್ನೋ ಕಥೆ ಏನಿದೆ, ಅದು ಬಹಳ ಸೊಗಸಾಗಿದೆ ಕಥೆ. ಅಂದರೆ ಒಬ್ಬ ಕವಿ ಎಷ್ಟು ಅಸ್ಖಲಿತವಾಗಿ ಬರಿಬೇಕಾಗತ್ತೆ, ಅದಕ್ಕೆಷ್ಟು ಮೇಧೆ ಬೇಕು, ಅದಕ್ಕೆಂತ ಪ್ರತಿಭೆ ಬೇಕು ಅನ್ನೋದು ಒಂದು.
ಹೌದು.
ಆಮೇಲೆ ಲಿಪಿಕಾರ ಇರ್ತಾನಲ್ಲ, ಅವನು ಸುಮ್ಮನೆ ಮಕ್ಕಿಕ ಮಕ್ಕಿ ಬರೆಯೋದಲ್ಲ, ಅವನು ಅರ್ಥ ಮಾಡ್ಕೊಂಡು ಬರಿತಾ ಹೋಗಬೇಕು ಅನ್ನೋ ಸಂದೇಶ ಅಲ್ಲ ಇದೆ. ಕಥೆನೂ ಸೊಗಸಾಗಿದೆ, ಆದರೆ ಮೂಲದಲ್ಲಿ ಇಲ್ಲ ಅಂತ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ.